ನೀವು ನೋಡ್ತಿದ್ದೀರಾ MASTER SYE YouTube channel. ನಾನು ನಿಮಗೆ ಹೇಳಲು ಹೊರಟಿರುವೆ ಒಂದು ಕಥೆ, ಒಬ್ಬ ಚಿತ್ರಕಾರನ ಆತ್ಮದ ಕಥೆ. ನಾನು ನಿಮ್ಮ Mardhan. ನಿಮ್ಮೆಲ್ಲರಿಗೂ ಸಲಾಂ, ಸೆಲ್ಯೂಟ್, ಶರಣು. ಬನ್ನಿ ಕತೆಯೊಳಗೆ ಹೋಗೋಣ. ಮಳೆ ಸುರಿಯುತ್ತಿತ್ತು. ಆ ಹಳೆಯ ಕಲಾಶಾಲೆಯ ಗೋಡೆಯು ನೀರಿನಲ್ಲಿ ನಡುಗುತ್ತಿತ್ತು. ಕಿಟಕಿಯಿಂದ ಒಳಬರುವ ಬೆಳಕು ಬ್ರಷ್ ಮೇಲಿನ ಧೂಳನ್ನು ಮಿಂಚಿನಂತೆ ಹೊಳೆಯಿಸುತ್ತಿತ್ತು. ಈ ಜಾಗದಲ್ಲೇ 15 ವರ್ಷಗಳ ಹಿಂದೆ ಚಿತ್ರಕಾರ ವಿಶ್ವನಾಥ ಕೊನೇ ಕೃತಿ ಬಿಡಿಸುತ್ತಿದ್ದ. ಹೇಳ್ತಾರೆ, ಅವನು ಬರೆದ ಚಿತ್ರ ಯಾರನ್ನಾದರೂ ಪೂರ್ಣವಾಗಿ ನೋಡುವ ಮುಂಚೆ ಅವನ ಕಣ್ಣುಗಳು ಬಣ್ಣದೊಳಗೆ ಅಳಿದು ಹೋದವು. ಆ ದಿನದಿಂದ ಆ ಚಿತ್ರ ಯಾರೂ ಮುಟ್ಟಿಲ್ಲ. ಆದರೆ ಒಂದು ಮಾತು ಮಾತ್ರ ಉಳಿದಿತ್ತು: ಯಾರಾದರೂ ನನ್ನ ಚಿತ್ರ ಪೂರ್ಣ ಮಾಡಿದರೆ ನಾನು ಹಿಂದಿರುಗುತ್ತೀನಿ. ಇವತ್ತು ರಾತ್ರಿ 12. ಹೊಸ ವಿದ್ಯಾರ್ಥಿ ಅನಿಲ್ ಕುತೂಹಲದಿಂದ ಅಲ್ಲಿ ಬಂದ. ಕೈಯಲ್ಲಿ ಮೊಬೈಲ್ ಟಾರ್ಚ್ ಹಿಡಿದು ಒಳಬಂತು. ಕೋಣೆಯೊಳಗೆ ಕತ್ತಲೆ ಗಟ್ಟಿಯಾಗಿ ಕಟ್ಟಿಕೊಂಡಿತ್ತು. ಗಾಳಿಯ ಸದ್ದು ನಿಂತಿತು. ಕ್ಯಾನ್ವಾಸ್ ಮುಂದೆ ಹೋದ ಕ್ಷಣ ಅವನ ಮೊಬೈಲ್ ಬೆಳಕು ಆರಿತು. ಏನಿದು? ಅನಿಲ್ ನುಡಿದ. ಅಲ್ಲಿ ಯಾರೋ ನಿಂತಿದ್ರು ಅವನ ಹಿಂದೆ. ಬಣ್ಣದ ಹನಿ ನಿಧಾನವಾಗಿ ನೆಲಕ್ಕೆ ಬಿದ್ದಿತು. ಬ್ರಷ್ ಸ್ವತಃ ಚಲಿಸಿತು. ಕ್ಯಾನ್ವಾಸ್ ಮೇಲೆ ಬರೆಯಲಾರಂಭಿಸಿತು, ನನ್ನ ಚಿತ್ರ ಪೂರ್ಣ ಮಾಡು. ಅನಿಲ್ ಹೆದರಿ ಹಿಂದಿರುಗಿದ. ಆದರೆ ಬಾಗಿಲು ಮುಚ್ಚಿತ್ತು. ಅವನ ನೆರಳು ಗೋಡೆ ಮೇಲೆ ಕಾಣಿಸುತ್ತಿರಲಿಲ್ಲ. ಕ್ಯಾನ್ವಾಸ್ನೊಳಗೆ ಅವನ ಮುಖ ಬಣ್ಣಗಳ ನಡುವೆ ತೇಲುತ್ತಾ ನಿಧಾನವಾಗಿ ಮಾಯವಾಯಿತು. ಬೆಳಿಗ್ಗೆ ಶಾಲೆ ತೆರೆದಾಗ ಕೋಣೆಯೊಳಗೆ ಹೊಸ ಚಿತ್ರ ಇತ್ತು. ಚಿತ್ರದಲ್ಲಿ ಅನಿಲ್ನ ಕಣ್ಣುಗಳು ಜೀವಂತವಾಗಿದ್ದವು. ಕೆಳಗೆ ಬರೆದ ಸಾಲು ಮಾತ್ರ ಎಲ್ಲರನ್ನೂ ಕಂಗೆಡಿಸಿತು: ಈ ಚಿತ್ರವನ್ನು ಮುಟ್ಟಬೇಡಿ. ಆಗಿನಿಂದ ಆ ಬ್ರಷ್ ನೆಲದಲ್ಲಿಲ್ಲ. ಆದರೆ ರಾತ್ರಿ ವೇಳೆ ಯಾರಾದರೂ ಆ ಶಾಲೆಯ ಹತ್ತಿರ ಹೋದರೆ ಬಣ್ಣದ ವಾಸನೆ, ನಿಧಾನವಾದ ನಡುಗುವ ಗಾಳಿ ಮತ್ತು ಬ್ರಷ್ ಬೀಳುವ ಶಬ್ದ. ಟಕ್ ಟಕ್ ಟಕ್.
ಈ ವಿಡಿಯೋ ನಿಮಗೆ Thrill ಆಗಿದ್ದರೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಅನೇಕ ಕಥೆಗಳು ಬಾಕಿ ಇವೆ.